ಅವನವನ ಒಬ್ನೇ ಕುಂತ್ ಕುಂತು ಬ್ಯಾಸರ ಆಗೈತಿ, ಏನ್ ಮಾಡ್ಬೇಕೀಗ? ಹಾ, ತಡಿ, ಕಾಲ್ಯಾಗ ಫೋನ್ ಹಚ್ಚಮ್. ಏ ಕಾಲ್ಯಾ, ಫೋನ್ ಬಂದದ.
ಏನು ಮಾರ್ರೆ, ಫೋನ್ ಬರಾಕತ್ತಲ್ಲ. ಕಿಶೆದಾಗ ಕೈ ಹಾಕಿದ್ರ ನಿಮ್ಮೆನಂಗ ಟಚ್ ಆಗತ್ತದ. ಹಲೋ.
Hello, hello.
ಹಾ, ಹೇಳ ಹೇಳ. ಯಪ್ಪ, ಕೈ ಮುರಿತು. ಹಲೋ.
ಹಲೋ ಕಾಲ್ಯಾ, ಎಲ್ಲದೀನಿ ಈಗ?
ಲೇ, ಇಲ್ಲೇ ರೋಡ್ದಾಗ ಬಡಾತೀನಿ ಹೇಳೆ. ಲಡ್ದುಲ್ಲ ಆಟನ ನಿನ್ ಸಂಬಂಧ ಕೈ ಬ್ಯಾನ್ ಮಾಡ್ಕೊಂಡಲೆ ಬಾಡ್ಕೋ.
ನಿನಗ್ ದಿನ ಹೇಳ್ತೀನಪ್ಪ ನೋಡ್ಕೊಂಡು ಅಡ್ಡಾಡು ಅಂತ, ನೀ ನನ್ನ ಮಾತ ಕೇಳಲ್ಲ.
ಅದು ಎಲ್ಲ ಹೋಲಿ ಬಿಡು, ಈಗ ಎದಕ್ ಫೋನ್ ಹಚ್ಚಿ ಹೇಳೆ ಬಾಡ್ಕೋ.
ಏ ಜಲ್ದಿ ಬಾರೋ ಬಾಡ್ಯಾನ ಮಗನೇ, ವಡಪಾವ್ ತಿನ್ನಕ್ ಹೋಗುಮ.
ಹಾ, ಬರಾಕತ್ತೀನಿ ತಡಿ.
ಬಾ ಬಾ, ಜಲ್ದಿ ಬಾ.
ಏನ್ ಲೇ ಗಿಡ, ನೀ ಫೋನ್ ಹಚ್ಬಿಟ್ಟಿ, ನಿನ್ ಜೊತೆ ಮಾತಾಡ್ಕೊಂತ ಕೈ ಬಡ್ಸ್ಕೊಂಡ ನಾ ಕೈಗೆ ಮುರ್ತಿತ್ತಂದ್ರ?
ಕೈಗೆ ಮುರ್ದಿತ್ತಂಗ್ ಸುಡ್ಗಾಡ್ಕ್ ಹೋಗಿದ್ದೇನು? ಬಾಬಾ, ವಡಪಾವ್ ತಿಂದು ಬರಮ್ಮ.
ಹಾ, ವಡಾಪಾವ್ ರೀ, ವಡಾಪಾವ್, ವಡಾಪಾವ್, ಬರೇ 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಆ ಬಂತ್ ನೋಡೆ ನೀನ್ ವಡಾಪಾವ್ ಅಂಗಡಿ.
ಏ ನೋಡ್ಲೆ, ವಡಪಾವ್ ಬಿಸಿ ಅದಾವ ತನಗದಾವಂತ.
ಏ ಇಡು, ಅದು ವಡಾಪಾವ್ ಬಿಸಿನೇ ಅದಾವ, ತಣ್ಣಗಿರ್ತಾವ ನೋವು.
ಓ ಚಿಚ್ಚ, ನಾವೇನ್ ವಡಪಾವ ಬಿಸಿ ಅದಾವಂತ ತನಗದಾವಂತ ನೋಡಕತ್ತಿದ್ವಿ, ನಾವೇನ್ ತಿನ್ನಕತ್ತಿದ್ದಿಲ್ಲ.
ಏ ನೀ ತಿನ್ನು ಬಿಡು, ಅದು ಏನು ನನಗೆ ಹೇಳಕ್ ಹೋಗ್ಬೇಡ. ಅವು ವಡಾಪಾವ್ ಬಿಸಿನೇ ಅದಾವ, ಸುಮ್ ಬಿಡು. ತಗೋತಿದ್ರ ತಗೋ, ಇಲ್ಲ ಬಿಡು. ಏ ಇಡು ನೀ ವಡಾಪಾವ್.
ಆಯ್ತಲ್ಲ ಚಿಚ್ಚ, ಇಡ್ತೀವಿ. ನಿನ್ನ ಮುಖ ನೋಡಿದ್ರ ಸೇಮ್ ವಡಪಾವ್ ಗತ್ಲೆನೇ ಐತಿ.
ಏನು ನಂದು ವಡಾಪಾವ್ ಗತೆ ಮಾರಿ ಐತೆ? ನಿಂದ್ ಕಪ್ಪಿ ಚಿಪ್ಪಿ ಗತೆ ಮಾರಿ ಐತಿ ನೋಡು. ತಗೋತಿದ್ರ ತಗೋ, ಇಲ್ಲ ಬಿಡು. ಅಂಗಡಿಗೆ ಬಂದು ಆಟ ಹಚ್ಚಿ ಏನು ಇಲ್ಲಿ? ನಡಿ.
ಆಯ್ತಲ್ಲ ಚಿಚ್ಚ, ಎದಕ್ ತಲೆ ತಿಂತಿ?
ಲೇ ಗಿಡ್ಡ, ನೀ ತಿನ್ನಿಸ್ತಿದ್ರೆ ತಿನ್ನಿಸು, ಇಲ್ಲಿಕಂದ್ರ ಬಿಡು. ನನ್ ಕಿಶದಾಗಂತ್ರು 1 ರೂಪಾಯಿ ಇಲ್ಲ.
ಹ್ಞೂ ಬಾ, ನನ್ ಕಿಸ್ದಾಗೇನ್ ಫೋನ್ ಪೇ ಅದೇನು? ನನ್ ತಾಕು ರೊಕ್ಕ ಇಲ್ಲ. ಏ ಕಲ್ಯಾಣಿ, ಯಾಕ್ ಟೆನ್ಷನ್ ತಗೋತಿ? ನಾ ಅದಿನಲ್ಲ, ಅಲ್ಲೊಬ್ಬ ಬಕ್ರಾ ಕುಂತ ನೋಡು.
ಹ್ಞೂ ಕಂಡ.
ನೀ ಬೇಕಾದಷ್ಟು ತಿನ್ನು, ಬಿಲ್ ಅವನೇ ಕೊಡ್ತಾನ.
ಹಂಗ ಆಲೆ ಗಿಡ?
ಹೂಲೆ, ಹಂಗ ಅದು ಬ್ಯಾರೆನೇ ಐತಿ.
ಹ್ಞೂ, ನಡಿ ನಡಿಲೇ.
ಏನೊಲೆ ಮೈ ಮ್ಯಾಗ ಬರ್ತಿಲ್ಲ, ಕಿಸ್ ಗಿಸ್ ಕೊಡ್ಬೇಕಂತ ಮಾಡಿ ಏನು? ಯಾಕೆ ನೋಡಕತ್ರಿ ಒಲೆ? ಏನಾರ ಐತ್ ನಿಮ್ ತಿಂಡಿ?
ಏನ್ರಿ ಅಲ್ದೇವ್ರ, ನಮ್ಮ ಊರ್ ಹುಡುಗಿ ಮಾಡ್ಕೊಂಡು ಹೋಗ್ಬಿಟ್ಟಿರಿ, ಒಟ್ಟ ಕಾಣಕತ್ತ ಇರಲಿಲ್ಲ. ಹೆಂಗ್ರಿ ಅಲ್ದೇವ್ರ, ನೀವು ಹಿಂಗ್ ಮಾಡಿದ್ರ?
ಏನ ಅಳಿಯ?
ಏ ಕಲೆ, ನೀ ಗುರ್ತು ಹಿಡಿಲಿಲ್ಲ ಏನ್ಲೇ?
ಇಲ್ಲ ಗಿಡ.
ನಮ್ಮ ಊರ್ ಅಳಿಯ ಅದನ ಅಳಿಯ.
ಹೌದಾ? ನಮ್ಮೂರ ಅಳಿಯ, ನಮ್ಮೂರ ತಗೋ, ಶುರು ಮಾಡ ತಿನ್ನಕ.
ನೀ ತಿನ್ಲ ಮೊದಲ.
ಹೌದು, ನೀ ಬರಬರ. ಇವ ಯಾರು?
ಯಪ್ಪ, ಇವ್ನಿಗೆ ಗುರ್ತಿಡಿಲಿಲ್ಲ. ನಮ್ ದೋಸ್ತ ಅದ ನೀವ ಕಾಲೆ ಕಾಲೆ. ನಿನ್ನ ಮದುವೆಯಾಗ ನಾಗಿನಿ ಡ್ಯಾನ್ಸ್ ಮಾಡಿದ ಇವ, ನಾಗಿನಿ ಡ್ಯಾನ್ಸ್.
ಹಾ, ನಾನೇ ಮಾಡಿದ್ದರಿ ನಾಗಿನಿ ಡ್ಯಾನ್ಸ್.
ಏನೋ, ಇವ ಮಾಡಿದ್ದ ನಾಗಿನಿ ಡ್ಯಾನ್ಸ?
ನಾಗಿನಿ ಡ್ಯಾನ್ಸ್ ಮಾಡ್ಕೋತ ಹೆಂಡಿನಾಗ ಬಿದ್ದಿದ್ದ ನೋಡ್ರಿ, ಅವನೇ ನೀವ.
ಲೇ, ನನ್ನ ವಡಾಪಾವ್ ತಿನ್ನಕ್ ಕರ್ದಿ ಏನ್ ಅಸಹ್ಯ ಮಾಡಕ್ ಕರ್ದಿ? ಲೇ, ಪಟ್ಟನ್ ತರ್ಸು ವಡಾಪಾವ್.
ರುಕೋ ಜರ, ಸಬರ್ ಕಡು. ಹಳೆ ದೇವ್ರ, ತರ್ಸಪ್ಪ ವಡಪಾವ.
ಬೇಟಾರ್, ಇಲ್ಲಿ ಬಾ ಇಲ್ಲಿ.
ಹಾ, ಹೇಳ್ರಿ, ಎಷ್ಟು ವಡಪಾವ್ ತರ್ಲಿ?
ಏ, ಎಷ್ಟದ ಅಷ್ಟು ತೊಂಬ.
ಏ ಕಾಲೆ, ಸ್ವಲ್ಪ ಲೆಕ್ಕದ ಮ್ಯಾಗ ಹೇಳು.
ಆತ್ ತಗೋರಿ ವಡಾಪಾವ್.
ಲೇ, ಸಣ್ಣದು ಮೆಣಸಿನಕಾಯಿ, ದೊಡ್ಡ ತೊಂಬ.
ಆತ್ ತಗೋರಿ ದೊಡ್ಡ ಮೆಣಸಿನ್ಕಾಯಿ.
ಅಭಿ ಮಜಾ ಆಯೇಗನ ಬಿಡು. ನನಗ್ ನಡೀತೈತೆ ಹೇಳಿ ಮೆಣಸಿನಕಾಯಿ. ಹಳೆ ಅಂದ್ರ ನನಗ್ ಹಿಂಗ್ ಇರ್ಬೇಕು ನೋಡ್ರಿ ತಿನ್ನಕ ಮೆಣಸಿನಕಾಯಿ.
ಇವ ಯಾಕ ಇವತ್ತು ಹುಚ್ಚು ಟೈಪ್ ಮಾಡಕ್ತಲ್ಲ ಕಾಲ್ಯ?
ಮೆಣಸಿನ್ಕಾಯಿ ಅಂದ್ರ ಅಷ್ಟ್ ಇಷ್ಟ ಇಲ್ಲ ನಿಮ್ಗ? ತಗೋರಿ, ತಿನ್ರಿ ಮೆಣಸಿನ್ಕಾಯಿ.
ಇವತ್ ಕಾಲ್ಯ ಚಡ್ಡಾಗ ಎತ್ಕೊಳ್ಳೋದು ಪಕ್ಕ.
ನನಗ ಮೆಣಸಿನಕಾಯಿ ಅಂದ್ರ ಬಾಳ ಇಷ್ಟ ರೀ ಹಳೆ ಅಂದ್ರ. ಬೇಕಾದ್ರ ನಮ್ ದೋಸ್ತ ಕೇಳ್ರಿ.
ಬಾಳ ಇಷ್ಟ ರೀ ಅವನಿಗೆ. ತಿನ್ಲೇ ದೋಸ್ತ.
ಸ್ವಲ್ಪ ನೀರ್ ಕೊಡ್ರಿ ಹಳೆ ಅಂದ್ರ.
ನೀರ್ ಕುಡಿಬಾರ್ದಪ್ಪ. ನೀರ್ ಕುಡಿದ್ರೆ ಮೆಣಸಿನ್ಕಾಯಿ ತಿನ್ನೋದು ಆಗೋದಿಲ್ಲಪ್ಪ. ಹಂಗ ತಿನ್ನು, ಹಂಗ ಮೆಣಸಿನ್ಕಾಯಿ ತಿನ್ನು, ಒಂದು ಉಳಿಸ್ಬೇಡ.
ಮೆಣಸಿನಕಾಯಿ ತಿಂತೀನಿ ಅಂದಲ್ಲಪ್ಪ, ತಿನ್ ಮೆಣಸಿನಕಾಯಿ. ಅವ್ನ ಮುಂದೆ ಹೇಳಾಕ್ತಿದ್ಯಲ್ಲ ಮೆಣಸಿನಕಾಯಿ ತಿಂತೀನಿ ಅಂತ. ತಿನ್ ಮೆಣಸಿನಕಾಯಿ.
ಹಾ, ತಿಂತೀನಿ.
ಲಾಸ್ಟ್ ಇದೊಂದ್ ಐತಿ, ತಿನ್ನಪ್ಪ.
ಹಾ, ಕೊಡು. ಹಳೆಯ, ಎಲ್ಲಾ ಮೆಣಸಿನಕಾಯಿ ತಿಂದೆ ನೋಡಪ್ಪ.
ಬೆಟರ್, ಇನ್ನ ಸ್ವಲ್ಪ ಮೆಣಸಿನ್ಕಾಯಿ ತೊಂಬರಪ್ಪ.
ಏ ಬ್ಯಾಡ ಹೋಳ, ಸಾಕ್ ಸಾಕ್, ಬ್ಯಾಡ ಬ್ಯಾಡ.
ಇನ್ನ ಸ್ವಲ್ಪ ತಿನ್ನು.
ಏ ಬ್ಯಾಡ ಬ್ಯಾಡ, ಸಾಕ್ ಸಾಕ್.
ಏ ಕಾಲೆ, ಬರೇ ಮೆಣಸಿನಕಾಯಿ ತಿಂದ್ರ ವಡಪಾವೆ ನಿಮ್ಮಪ್ಪ ತಿಂತಾನೇನ?
ತಿಂತಿನ್ಲೇ.
ಮೊದಲ್ ತಿನ್ಲೇ.
ತಿಂತೀನಿ ತಡಿಯ.
ಯಪ್ಪ, ಎಲ್ಲ ತಿಂದಪ್ಪ ಇವ. ಮನುಷ್ಯ ಅದಾನೇನ್ ರಾಕ್ಷಸ ಅದಾನೋ ಮಾರಾಯ ಇವ.
ಓ.
ದೋಸ್ತ, ಹೊಟ್ಲೆ ಅದನು.
ತಗೋ, ನೀರ್ ಕುಡಿ. ನಾ ಹೋಗ್ತೀನಿ ನೋಡು.
ಓ ಏ, ಹೋಗುವ ಸ್ವಲ್ಪ ಬಿಲ್ ಕೊಟ್ಟೋಗು.
ಹಾ, ಕೊಡ್ತೀನಿ ಕೊಡ್ತೀನಿ. ಹಾ, ಬಿಲ್ ಎಷ್ಟಾಯ್ತ್ರಿ?
300 ರೀ.
ಹಾ, 300 ರೀ?
ಹಾ, 300 ಆಗೈತ್ರಿ.
ತಗೋರಿ.
ಚೇಂಜ್ ಇಲ್ಲಲ್ರಿ.
ಹಾ, ಚೇಂಜ್ ಇರ್ಲಿಕ್ಕಂದ್ರ ನಮ್ಮ ಮಾರ್ತ ಕಿಸ್ಕೋರಿ, ನಾವ್ ಹೋಗ್ತೀವ್ರಿ.
ಆಯ್ತು.
ಏ ಕಲೆ, ತಿನ್ಸಿದೆ ಅಲ್ಲ ಪುಕ್ಕಟ್ನಾಗ ವಡಪಾವು, ಹೆಂಗದಿನ್ನ?
ಮಸ್ತ್ ಅದಿರಿ ನೀ, ಬ್ಯಾಂಕಿ ನೀ ಬ್ಯಾಂಕಿ.
ಹೆಂಗ್ ಮಾಡಿದ ಬಕ್ರ?
ಮಸ್ತ್ ಮಾಡಿದಿರಿ ಅವ್ನಿಗೆ ಬಕ್ರಾನಿ.
ಹೋಗುಂಬಾ.
ನಡಿಯ.
ಏ, ಎಲ್ಲಿಗೆ ಹೊಂಟ್ರು? ಬಿಲ್ ಕೊಟ್ಟೋರಿ ಬಿಲ್.
ಏನೋ ಬಿಲ್ಲ? ಅಗಲೇ ಕೊಟ್ಟೋಗಲ್ಲ ನಮ್ಮ ಮನೆಯ ಬಿಲ್ಲ.
ನಿಮ್ಮ ಹಳೆ ಅಂತ ಅಲ್ಲಿ 500 ರೂಪಾಯಿ ನೋಟಿತ್ತು, ನನ್ನ ತಾಲಿ ಚೇಂಜ್ ಇರ್ಲಿಲ್ಲ, ಅಲ್ಲೇ ನಮ್ಮ ಅವನ್ ತಾಲಿ ಇಸ್ಕೋರಿ ಅನ್ನವ. ಕೊಡ್ರಿ ಈಗ ಬಿಲ್.
ಏ ಕಾಲೆ, ಇಲ್ಲಿ ಬಾಲೆ. ಕಾಲೆ ನಮ್ ಬೇಸೆ ಇಟ್ಟೋದ ಅಲ್ಲಿ ಮುಕ್ಕಳ ಚಿನಿ.